Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ABC juice ಯಾವ ಥರ ತೊಗೋಬೇಕು, ಯಾವ ಥರ ಮಾಡಬೇಕು, ಅದರಿಂದ ಏನೇನು ಉಪಯೋಗ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಖತ್ತಾಗಿರುತ್ತೆ. ಪ್ಲೀಸ್ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಅದಕ್ಕೆ ನಾನು ಒಂದು ಬೀಟ್ರೋಟ್ನ ಸಿಪ್ಪೆ ಸುಲಿದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಬೆಟ್ಟದ ನೆಲ್ಲಿಕಾಯಿ, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಗೆ ಒಂದು ಆ್ಯಪಲ್ನ ತೊಗೊಂಡಿದ್ದೀನಿ, ಒಂದು ಅರ್ಧ ಇಂಚು ಶುಂಠಿ ತೊಗೊಂಡು ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ಏನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಎಲ್ಲನೂ ಮಿಕ್ಸಿ ಜಾರ್ ಒಳಗಡೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಜ ಈ ಜ್ಯೂಸ್ ನಾನು ಒಂದು ವೀಕಿಂದ ಕುಡಿತಾ ಇದ್ದೀನಿ, ಸಖತ್ತಾಗಿದೆ ರಿಸಲ್ಟು. ಮುಖ ಎಲ್ಲ ಗ್ಲೋ ಬಂದಿದೆ, ಸೊ ಸ್ಕಿನ್ ಬ್ರೈಟ್ ಆಗಿದೆ, ಮತ್ತು ಶೈನಿಂಗ್ ಶೈನಿಂಗ್ ಆಗಿದೆ. ಸೊ ಹಾಗಾಗಿ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Because ಸುಮಾರು ಜನ ಈ ಫಿಲಮ್ ಆ್ಯಕ್ಟರ್ಸು ಅವ್ರು ಇವರೆಲ್ಲ ನೋಡಿದ್ದೆ ವಿಡಿಯೋದಲ್ಲಿ. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು, ಇವರೆಲ್ಲ ಬೆಳಗ್ಗೆನೇ ಇದು ಈ ಜ್ಯೂಸ್ ಕುಡಿತಾರಲ್ಲ, ಏನಿರ್ಬೋದು ಇದ್ರ ಉಪಯೋಗ ಅಂತ ತಿಳ್ಕೊಂಡು ಸರಿ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ಸೊ ಆಸಮ್ಮಾಗಿತ್ತು. ಹಾಗಾಗಿ ನಿಮಗೂ ಯೂಸ್ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಈಗ ಎಲ್ಲನೂ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡಿದ್ದೀನಿ. ನಾನು ಏನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಅದು. ಈಗ ಸ್ವಲ್ಪ ನೀರು ಹಾಕಿ ಸೊ ಇದನ್ನು ಪೇಸ್ಟ್ ರೀತಿ ರುಬ್ಕೊಳ್ಳೋಣ, ಅಂದರೆ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಸೊ ಟೈಮ್ ಇತ್ತು ಅಂತ ಹೇಳಿದ್ರೆ ಡೈಲಿ ಈ ರೀತಿ ಫ್ರೆಶ್ಶಾಗಿ ಮಾಡಿ ಇಟ್ಕೊಳ್ಳಿ. ಟೈಮ್ ಇಲ್ಲ ಅಂದರೆ ನಾನು ಹೇಳೋ ರೀತಿ ಫಾಲೋ ಮಾಡಿ. ಈಗ ನೋಡಿ ಚೆನ್ನಾಗಿ ನಾನು ರುಬ್ಕೊಂಡು ಬಂದಿದ್ದೀನಿ, ನೋಡ್ತಿರ್ಬೋದು ನೀವು. ಸೊ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ. ಸೊ ನಿಮಗೆ ಬೇಕು ಅಂದರೆ ನೀವು ಫಿಲ್ಟ್ರ್ ಮಾಡಿ ನೀವು ಕುಡಿಬೋದು. ನಾನು ಫಿಲ್ಟ್ರ್ ಏನು ಮಾಡೋದಿಲ್ಲ, ಸೊ ಅದರಲ್ಲಿರೋಂಥ ಸತ್ವ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಹಾಗೆ ಇದರಲ್ಲಿ ಐಸ್ ಕ್ಯೂಬ್ ಇರುತ್ತಲ್ಲ ಫ್ರೀಝರ್ದು, ಸೊ ಐಸ್ ಕ್ಯೂಬ್ ಟ್ರೇಯಲ್ಲಿ ನಾನು ಅದಕ್ಕೆ ಎಷ್ಟು ಬೇಕೋ ಫಿಲ್ಲು, ಸೊ ಎರಡಿದೆ ನಮ್ಮ ಮನೇಲಿ ಐಸ್ ಕ್ಯೂಬ್ ಈ ಥರದ್ದು, ಎರಡಕ್ಕೂ ಕೂಡ ನಾನು ಫಿಲ್ ಮಾಡ್ಕೊಳ್ತೀನಿ. ನಾನೀಗ ರುಬ್ಬಿರೋ ಅಂಥದ್ದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಸೊ ಈಗ ಸ್ಪೂನ್ ಸಹಾಯದಿಂದ ಸೊ ಎಲ್ಲನೂ ಟ್ರೈನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. Because ನನಗೆ ಟೈಮ್ ಇರಲ್ಲ, ಹಾಗಾಗಿ ನಾನು ಈ ಥರ ಫಿಲ್ ಮಾಡಿಕೊಂಡು ಪ್ರತಿನಿತ್ಯ ಒಂದೊಂದು ಕ್ಯೂಬ್ನ ಯೂಸ್ ಮಾಡ್ಕೊಳ್ತೀನಿ. ಸೊ ನಿಮ್ಗೆ ಟೈಮ್ ಇತ್ತು ಅಂತ ಹೇಳಿದ್ರೆ ಡೈಲಿ ನೀವು ಫ್ರೆಶ್ಶಾಗಿ ಮಾಡಿಕೊಂಡು ನೀವು ಕುಡಿಬೋದು, ತೊಂದರೆ ಇಲ್ಲ. Because ನಂಗೆ ಟೈಮ್ ಇಲ್ಲ, ಸ್ಕೂಲ್ ಆದ್ಯನ ಸ್ಕೂಲ್ಗೆ ಕಳಿಸ್ಬೇಕು, ಸಮ್ ಟೈಮ್ಸ್ ಶೂಟಿಂಗ್ ಇರುತ್ತೆ, ಅವಳನ್ನ ಶೂಟಿಂಗ್ ಕರ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ನಾನು ಈ ಥರ ಟ್ರಿಕ್ಸ್ನ ಬಳಸ್ತಿದ್ದೀನಿ. ಸೊ ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. Because ಬೆಳಗ್ಗೆ ಎದ್ದ ತಕ್ಷಣ ಒಂಥರ ಫ್ರೆಶ್ನೆಸ್ ಮೂಡ್ ಕೊಡುತ್ತೆ. ಸೊ ಅವತ್ತಿನ ದಿನ ಎಲ್ಲ ಸ್ಕಿನ್ ಫ್ರೆಶ್ ಆಗಿರುತ್ತೆ ಅಂತ ಫೀಲ್ ಆಗುತ್ತೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿದೆ. ಸ್ಕಿನ್ನು ನೀವು ಬ್ರೈಟ್ ಆಗಬೇಕು ಅನ್ನೋರಿಗೆ ಇಂಟೇಕ್ ತುಂಬಾ ಮುಖ್ಯ. Because ಮೇಲ್ಗಡೆ ನಾವು ಎಷ್ಟೇ ಕ್ರೀಮ್ಸ್ನ ಅಪ್ಲೈ ಮಾಡಿದ್ರು ಕೂಡ ಸೊ ಇಂಟೇಕ್ ಅನ್ನೋದು ತುಂಬ ಮುಖ್ಯ. ನಾವೇನು ತಿಂತೀವಿ, ಸೊ ಏನು ಕುಡಿತೀವಿ, ಅದು ತುಂಬಾ ಮುಖ್ಯ ಆಗುತ್ತೆ. ಸೊ ಅಂಥವ್ರಿಗೆ ಈ ಜ್ಯೂಸ್ ಸೂಪರಾಗಿ ವರ್ಕ್ ಆಗುತ್ತೆ.
ನಿಮಗೆ ಮ್ಯಾರೇಜ್ ಇತ್ತು ಅಂತ ಹೇಳಿದ್ರೆ, ಏನಾದರೂ ಫಂಕ್ಷನ್ ಇತ್ತು ಅಂತ ಹೇಳಿದ್ರೆ, ಸೊ 1 ವೀಕ್ ಬಿಫೋರೇ ನೀವು ಈ ಜ್ಯೂಸನ್ನ ಕುಡಿತಾ ಬನ್ನಿ. ನಿಮ್ಮ ಚೇಂಜಸ್ ಸ್ಕಿನ್ನಲ್ಲಿ ನೀವೇ ನೋಡ್ತೀರಾ, ಅಷ್ಟು ಸಖತ್ತಾಗುತ್ತೆ. ಸೊ ನಾನೀಗ 1 ಟ್ರೈ ಫಿಲ್ ಮಾಡಿಟ್ಟಿದ್ದೀನಿ. ಹಾಗೆಯೇ ಇನ್ನೊಂದು ಟ್ರೇನು ಕೂಡ ಈ ರೀತಿ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ, ನೋಡ್ತಿರ್ಬೋದು ನೀವು. ಸೊ ಈವನ್ ನನ್ನ ಮಗಳಿಗೂ ಕೂಡ ಬೆಳಗ್ಗೆ ಸಮ್ಟೈಮ್ಸ್ ಅವಳು ಇಷ್ಟಪಟ್ಟರೆ, because ಇದು ಸ್ವೀಟ್ಲೆಸ್ ಅಲ್ವಾ, ಸ್ವೀಟ್ ಏನು ಅಷ್ಟಿರೋದಿಲ್ಲ. ಸೊ ಸಮ್ಟೈಮ್ಸ್ ಅವಳು ನಾನು ಕುಡಿಬೇಕಾದ್ರೆ ನೋಡ್ಬಿಟ್ಟು ಇಷ್ಟಪಟ್ಟು ಅವಳು ಇಸ್ಕೊಂಡು ಕುಡಿತಾಳೆ. ಅವಳಿಗೂ ಇಷ್ಟಪಟ್ಟು ಕುಡಿತೀನಂತ ಹೇಳಿದ್ರೆ ನಾನು ಅವಳಿಗೂ ಕೂಡ ಕೊಡ್ತೀನಿ, ಇಲ್ಲಾಂದರೆ ನಾನೇ ಪ್ರತಿದಿನ ಬೆಳಗ್ಗೆ ಇದನ್ನು ತೊಗೊಳ್ತಾ ಇದ್ದೀನಿ. ಸೊ ಸಖತ್ತಾಗಿದೆ. ಈಗ ಇದನ್ನು ನಾನು ಎಲ್ಲ ಫಿಲ್ ಮಾಡಿಕೊಂಡು ನಾನು ಫ್ರೀಝರಲ್ಲಿ ಇಟ್ಬಿಡ್ತೀನಿ, because ಅದು ಐಸ್ ಕ್ಯೂಬ್ ಆಗಿಬಿಡುತ್ತೆ ಅಲ್ವಾ. ಸೊ ಫ್ರೀಝರಲ್ಲಿ ಇಟ್ಟಾದಮೇಲೆ ನೋಡಿ, ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಕ್ಯೂಬ್ಸ್ ರೆಡಿ ಆಗಿದೆ. ನೆನ್ನೆ ಏನು ಮಾಡಿಟ್ಟಿದ್ದೆ ಅಲ್ವಾ ಬೀಟ್ರೂಟು ಮತ್ತು ಕ್ಯಾರೆಟ್ದು. ಸೊ ಅದು ಕ್ಯೂಬ್ ಒಂದು ಹಾಕ್ಕೊಂಡು ಗ್ಲಾಸ್ಗೆ ನಾನು ಬಿಸಿನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ. Because ನಾನು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿತೀನಿ. ಸೊ ಅದನ್ನೇ ಕಾಯಿಸಿಟ್ಟಿದ್ದೆ ಅಲ್ವಾ, ಸೊ ಅದೇ ಬಿಸಿ ನೀರನ್ನ ನಾನೀಗ ಗ್ಲಾಸ್ ಒಳಗಡೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ಬಿಸಿ ನೀರು ಆ್ಯಡ್ ಮಾಡಿದ ತಕ್ಷಣ ನಾನು ಏನು ಕ್ಯೂಬ್ ಹಾಕಿದ್ದೆ ಅಲ್ವಾ, ಸೊ ಅದು ಫುಲ್ಲು ಕರಗ್ಬಿಡುತ್ತೆ. ಸೊ ನೋಡಿ, ಮೇಲೆ ತೇಲ್ಬಿಟ್ಟು ಕರಗ್ಬಿಡುತ್ತೆ. ಈಗ ನಾನು ಸ್ವಲ್ಪ ಬಿಸಿ ಆರಿದ ಮೇಲೆ ಕುಡ್ಕೊಳ್ಳೋದು. ಸೊ ನೋಡಿ, ನಾನು ಬೆಳಗ್ಗೆ ಕುಡಿತಾ ಇದ್ದೀನಿ. ಸೊ ಸಖತ್ತಾಗಿದೆ, ನನಗಂತೂ ಇದು ಅಡ್ಜಸ್ಟ್ ಆಗಿದೆ. ಫಸ್ಟು ನಿಮಗೆ ಒಗರು ಅನಿಸ್ಬೋದು, ಸ್ವೀಟ್ಲೆಸ್ಸು ಅನಿಸ್ಬೋದು, ಬಟ್ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. 1 ವೀಕಲ್ಲಿ ನೀವು ಚೇಂಜಸ್ ನಿಮ್ಮ ಮುಖದಲ್ಲಿ ಕಾಣ್ತೀರಾ.